ನಮಸ್ಕಾರ, ನಾನು ಮಗಲ್ಮಕ್ಕಿ ಗಣೇಶ್, ಇಲ್ಲಿ ಸ್ಕೌಟ್ ಆ್ಯಂಡ್ ಗೈಡ್ಸ್ ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷ. ಇವತ್ತು ಏನು ಕಾರ್ಯಕ್ರಮ ಅಂದರೆ ತಾಲೂಕು ಮಟ್ಟದ ಗೀತಗಾಯನ ಸ್ಪರ್ಧೆ. ತಾಲೂಕಿನಲ್ಲಿರ್ತಕ್ಕಂಥ ಸ್ಕೌಟ್ ಆ್ಯಂಡ್ ಗೈಡ್ಸಿನ ಮಕ್ಕಳು ಯಾರು ಚೆನ್ನಾಗಿ ಹಾಡು ಹೇಳ್ತಾರೆ, ಸಂಗೀತದಲ್ಲಿ ಯಾರು ಇದ್ದಾರೆ, ಅವ್ರಿಗೊಂದು ಉತ್ತಮವಾದಂಥ ಅವಕಾಶವನ್ನು ಇಲ್ಲಿಂದ ಹಿಡಿದು ಸೆಂಟ್ರಲ್ವರೆಗೂ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆ. ಇದು ತಾಲೂಕು ಮಟ್ಟದ ಒಂದು ಗೀತಗಾಯನ ಸ್ಪರ್ಧೆ ಇವತ್ತು ಈ ಶಾಲೆಯಲ್ಲಿ ನಡೀತಾ ಇದೆ. ಇನ್ನು ಮುಂದೆ ಹೇಳಬೇಕು ಅಂದರೆ ನವೆಂಬರ್ 15ಕ್ಕೆ ಇಡೀ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇರುತ್ತೆ. ಆ ಜಿಲ್ಲಾ ಮಟ್ಟದಲ್ಲಿ ಸುಮಾರು 300 ಮಕ್ಕಳು ಭಾಗವಹಿಸ್ತಾರೆ. ಅದು ಅಡ್ಯಂತಾಯ ರಂಗಮಂದಿರದಿಂದ ಮೆರವಣಿಗೆ ಹೊರಟು MG ರೋಡಲ್ಲಿ ಹೋಗಿ KM ರೋಡಲ್ಲಿ ಮತ್ತೆ ವಾಪಸ್ ಇಲ್ಲಿಗೆ ಬಂದು ಒಂದು ಇಡೀ ದಿನದ ಕಾರ್ಯಕ್ರಮ. ಸ್ಕೌಟ್ ಆ್ಯಂಡ್ ಗೈಡ್ಸ್ ಡ್ರೆಸ್ಸಲ್ಲಿರ್ತಕ್ಕಂಥ ಮಕ್ಕಳು ನೋಡೋದೇ ಒಂದು ವಿಶೇಷ. ಮತ್ತು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಪಟ್ಟಣ ಪಂಚಾಯತಿ ಏನು ಸಹಕಾರ ಮಾಡ್ತದೆ.
ಈಗ ಬಂದಂಥ ಸಮಾಜ ಗಂಗಪ್ಪ ವೆಂಕಟಪ್ಪ ಅವರು ಕೂಡ ಈ ಸಂದರ್ಭದಲ್ಲಿ ಗುರುತು ಮಾಡ್ತೇವೆ. ಕಾರ್ಯಕ್ರಮಕ್ಕೆ ಶುಭ ನುಡಿಯನ್ನು ನುಡಿದಂತಹ ಹಾಗೂ ಅಧ್ಯಕ್ಷ ಭಾಷಣವಾದಂತಹ ಶ್ರೀಯುತ ಮುಖ್ಯಮಂತ್ರಿ ಸಲ್ಲಿಸುತ್ತಾ, ಈ ಒಂದು ಸ್ಥಳಾವಕಾಶ ಮಾಡುವಂತಹ ಈ ಶಾಲೆಗೆ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕ ಸಂಚಾಲಕರಾಗಿ ಶಿಕ್ಷಣ ಸಿದ್ದವರು ಒಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ, ಒಂದು ನೆನಪಿನ ಕಾಣಿಕೆಯನ್ನು ನಮ್ಮ ಸ್ಥಳೀಯ ಸಂಸ್ಥೆಯ ಪದಾಧಿಕಾರಿಗಳು ಕೊಡ್ತೇವೆ. ಕಾಣಿಕೆಯನ್ನು ಕೊಟ್ಟು ಇಲ್ಲಿಗೆ ಕಾರ್ಯಕ್ರಮ ನಿಲ್ಲಿಸಲ್ಲ. ಅಧ್ಯಕ್ಷ ಹೇಳಿದ ಹಾಗೆ ನವೆಂಬರ್ 15ಕ್ಕೆ ಮತ್ತೆ ಬರ್ತೇವೆ. ನಮ್ಮ ಸಹಕಾರ ಸಂಪೂರ್ಣ.